ದೇವ ನಲ್ಲವರಾಗಿರ ದೇವರು ಒಳ್ಳೆಯವರಾಗಿದ್ದಾರೆ ಯೇಸು ಸ್ವಾಮಿ ಭೂಮಿಯಲ್ಲಿ ಸೇವೆ ಮಾಡಿದರು ವರ್ಷದಿಂದ ಮಕ್ಕಳಕ್ಕೆ ನನ್ಮೈಸುಕೊಂಡಿರ ಮೂರುವರೆ ವರ್ಷ ತನ್ನ ಜನರಿಗೆ ಅದನ್ನು ಮೇಲನ್ನು ಮಾಡುತ್ತಾ ಇದ್ದನು ಸತ್ಯವೇದವೇ ಹೇಳುತ್ತದೆ ಆತನು ಮೇಲನ್ನು ಮಾಡುವವರಾಗಿಯೇ ಇಲ್ಲ ಏಸು ಸುತ್ತಿ ತಿರಿಂದ ಈ ಭೂಮಿಯಲ್ಲಿ ಆತನು ಸಂಚರಿಸುತ್ತಾ ಇದ್ದನುರವರು ಮನೆಯಲ್ಲಿ

ಆತನು ಮಿಂಚಿತವನಾಗಿ ಹೆಚ್ಚಾಗಿ ಬಡ್ಡಿಯನ್ನು ಕೇಳುವವನಾಗಿದ್ದನು ಆದರೆ ಆತನಿಗೆ ಹೇಗಾದ್ರೂ ಶ್ರೀಮಂತನಾಗಬೇಕೆಂಬುದಾಗಿ ಒಂದು ಆಸೆ ಸಂಬಾದ್ರಿಂದ ಜನರನ್ನು ಏಮಾನಿಸಿ ಹಣವನ್ನು ತೆಗೆದು ಕೂಡಿಟ್ಟು ಕೂಡಿಟ್ಟು ಕೂಡಿಡ್ತಾ ಇದ್ದನು ಅದು ಆತನಿಗೆ ಒಂದು ಶಾಪವಾಗಿತ್ತು ಎಷ್ಟು ಹಣ ಇದ್ದರು ಐಶ್ವರ್ಯ ಎಷ್ಟು ಐಶ್ವರ್ಯಗಳು ಇದ್ದರು ಸಮಾಧಾನ ಇಲ್ಲಮ ಆದರೆ ತನ ಮನೆ ಒಳಗಡೆ ಒಂದು ಸಮಾಧಾನ ಇಲ್ಲದವನಾಗಿದ್ದ. ನೀನೇ ಅವನಿಗೆ ஒரு ಬೆرمೆಯಾದ ಆರಿಸಿದೆ. ಕೂಡ ಆತನು ಎಲ್ಲವನ್ನು ಮಾಡಿದರು ಆತನಿಗೆ ಬರಿದಾಗಿ ಕಾಣಲ್ಪಡ್ತಾ ಇದ್ದ. ಈ ಲೋಕ ಏನು ಹೇಳುತ್ತಾ ಇದೆ ಅಂದ್ರೆ ಹಣವೇ ನಮಗೆ ದೇವರು ಎಂಬುದಾಗಿ ಹೇಳುತ್ತಿದ್ದಾರೆ. ನಾನು ಮಾಡುವಂತ ಕೆಲಸವೇ ನನಗೆ ದೇವರು ಎಂಬುದಾಗಿ ಹೇಳುತ್ತಾರೆ. ಯೇಸು ಒಂದು ದಿನ ಅಂದ ಆ ಭಾಗದಲ್ಲಿ ಬರುವಾಗ ಸಗುವ ಪಾಕನಾಗಿರು ಆ ಜಕ್ಕ ದೇವರನ್ನು ನೋಡಬೇಕೆಂಬುದಾಗಿ ತುಂಬಾ ಆಸಕ್ತಿ ಉಳ್ಳವನಾಗಿದ್ದನು ಏನಿರಬೇಕು ಆಸಕ್ತಿ ಉಳ್ಳವರಾಗಿರಬೇಕು ಇಲ್ಲೇ ದರ್ಶಕ ಯಾರ ಮುಗಿಯದು ಆಸಕ್ತಿ ಇಲ್ಲದೆ ಯೇಸುವನು ಯಾರು ದರ್ಶನ ಮಾಡೋದಕ್ಕಾಗುವುದಿಲ್ಲ ತತ್ತೊಡಿಯ ಪಿಲ್ಯ ಉಳ್ಳ ಒಬ್ಬೊಬ್ಬರ ದೇವರ ಮಕ್ಕಳ ಹೃದಯದಲ್ಲಿ ಒಂದು ಆಸಕ್ತಿ ಇರಬೇಕು ಆಸಕ್ತಿ ಇಲ್ಲದೆ ಸಾಧಿಕ ಮುಡಿಯ ನಾವು ಏನು ಸಾಧನೆ ಮಾಡುವುದಕ್ಕಾಗುವುದಿಲ್ಲ ಯಾವ ಒಂದು ಅದ್ಭುತವನ್ನು ನೋಡುವುದಕ್ಕಾಗುವುದಿಲ್ಲ ಒಳಗಡೆ ಒಂದು ಆಸಕ್ತಿ ಈ ಜಕ್ಕಿನ ಒಳಗಡೆ ಒಂದು ಆಸಕ್ತಿ ಹೇಗಾದ್ರೂ ಯೇಸು ಸ್ವಾಮಿಯನ್ನ ನಾನು ನೋಡಲೇ ನಿಮ್ಮ ಎಲ್ಲರಿಗೂ ಈ ವಿಷಯ ಗೊತ್ತಿದೆ ಯೇಸುವನ್ನು ನೋಡುವುದಕ್ಕಾಗಿಯೇ ಕಾಂಡ ಆತನ ಒಂದು ಆಳದ ಮರದ ಮೇಲೆ ಹತ್ತಿ ಕುತ್ಕೊಂಡಿದ್ದನು ಕಾರಣವೇನು ಆತನು ಸ್ವಲ್ಪ ಗಿಡ್ಡನಾಗಿದ್ದನು ಜನ ಜನಕುಟದರ ಯೇಸುವನ್ನು பார்க்க முடியಲಿಲ್ಲ ಆ ಜನರ ಗುಂಪಿನಲ್ಲಿ ಯೇಸು ಸ್ವಾಮಿಯನ್ನು ಆತನು ಸರಿಯಾಗಿ ನೋಡೋದು ಕಾಗಲಿಲ್ಲ ಆತನು ಒಬ್ಬಂಟಿಗನಾಗಿ ಹೋನಿ ಮಾನಸನ ಒಬ್ಬ ಮನುಷ್ಯನಾಗಿ ಆತನು ಹೋಗಿ ಯೇಸು ಪಾರ್ಕ ಮರಣವкла ಒಂದಟ ಯೇಸುವನ್ನ ನೋಡೋದುಗಾಗಿ ಮರವನ ಹತ್ತಿ ಕುತ್ಕೊಂಡಿದ್ದನು ಕೋಟದಲೆ ಕೂಟಮ ಇರಕವನಲ್ಲ முடியಲಿಲ್ಲ ಆ ಗುಂಪಿನಲ್ಲಿ ಜನರ ಗುಂಪಿನ ಮಧ್ಯದಲ್ಲಿ ಆತನು ಇರೋದು ಕ್ಯಾತನಿಂದ ಆಗಲಿಲ್ಲ ಯೇಸನ ಮರಣಕ್ಕೆ ಬರುಬಹುದು ಯೇಸು ಸ್ವಾಮಿಯ ಮರದ ಬಳಿಯಲ್ಲಿ ಬರು మేల సగయకు తెలి మర జీ సగ్చు జీ ఆ ప్రీతి దేవన తొడ ఆరం అది దేవరను ముట్టు ప్రారంభవైనా సగా కలెక్షన్ దేవరిగూ సహ ಒಂದು ಐಕ್ಯತೆ ಬಂತು ಅನ್ನೋ ಮರತಗಟ್ಟೆ ಯೇಸು ಸ್ವಾಮಿಯ ಮರದ ಬಳಿಯಲ್ಲಿ ನಿಂತು ನಿಂತುಕೊಂಡರು ನಿನ್ನ ತಲೆಯ ತೂಕಿ ಪಾರ್ತು ಆತನು ತಲೆಯನ್ನು ಮೇಲೆ ಕೆತ್ತಿ ನೋಡಿ ನೀನು ಕೆಳಗಡೆ ಇಳು ಬಾಲು ನಾನು ನಿಮ್ಮ ಮನೆಗೆ ಬರುತ್ತೇನೆಂಬುದಾಗಿ ಹೇಳಿದರು ಆಸೆಪಟ್ಟ ನೀನು ನನ್ನನ್ನು ನೋಡಬೇಕು ಕಾಣಬೇಕೆಂಬುದಾಗಿ ಆಸೆ ಪಟ್ಟೆ ನಾವು ವೀಟಿಗೆ ಆದ್ರೆ ನಾನು ನಿಮ್ಮ ಮನೆಗೆ ಬರುತ್ತೇನೆ ಜೋರಾಗಿ ಕಟ್ಟಿರಿ ನೀವು ಆಸೆ ಪಡಗ ನೀವು ಆಸೆ ಪಡಿರಿ ಆಸೆ ಪಡಗ ಏಸುವಿನ ಮೇಲೆ ಆಸಕ್ತಿ ಉಳ್ಳವರಾಗಿರಿ ಎಲ್ಲ ಆಸೆ ಮಾಡ ಬೇರೆ ಯಾವ ರೀತಿಯಾದ ಆಸೆಗಳು ನಮಗೆ ಬೇಕಾಗಿಲ್ಲ ಮೇಲೆ ಆಸೆ ಪಡೆ ಮೊದಲು ನಿಮ್ಮ ಪ್ರೀತಿ

ஒரு நா எங்கே இல்லாயி அதிகாரத்துல அது நாலக்கே வச்சன ಇப்படியா ನಾನು ಹೇಳ으거든 ಈ ರೀತಿಯಾಗಿ ಹೇಳುತ್ತದೆ ನೀ ಬೆಕ್ಕಪಟ್ಟ ಪೋುವುದಿಲ್ಲ ನೀನು ನಾಚಿಕೆ ಪಟ್ಟು ನಾಚಿಕೆ ಪಟ್ಟು ಹೋಗುವುದಿಲ್ಲ ಏನನ್ನ ಹೇಳು ನೀನು ಏನು ಹೇಳುವಿ ಹೇಳು ಎಲ್ಲಾರು ಸೇರండి ಎಲ್ಲಾರು ಸೇರಿ ಹೇಳೋಣ ನೀ ಬೆಕ್ಕ ಪಟ್ಟು ಹೋಗೋದಿಲ್ಲ ನಾವು ನಾಚಿಕೆ ಪಟ್ಟು ಹೋಗುವುದೇ ಇಲ್ಲ ಹ Alleluia Alleluia ಅವರ ನೋಟಿ ಆತನನ್ನೇ ದೃಷ್ಟಿಸಿ ನೋಡಿರಿ ಅವರ ತೇಲಿಗೆ ಆತನನ್ನೇ ಹುಡುಕಿರಿ ಯೇಸು ಅವರ ಪಾರೆಂಗ ಯೇಸುವನ್ನೇ ನೋಡುವವರಾಗಿರಬೇಕು ಆತನ ಖಂಡಿತವಾಗಿ ನಿಮ್ಮ என்ன நடக்கோசு மனைக ஏனாக உண்டாக ரெண்டு

ಮಾಧವ ಈ ತಿಂಗಳು ದೇವರು ನಮಗೆ ಒಂದು ವಾಗ್ದಾನವನ್ನು ಕೊಟ್ಟರು ಕೇಳಿಕೋ ನಾವು ಯಾರನ್ನು ನೋಡಬೇಕು ನನ್ನನ್ನು ದುಷ್ಟಿಸಿ ನೋಡು ನಿನಗೆ ತಿಳಿಯಲಾರದಂತಿ ನಿನಗೆ ಗುಡ ಅರ್ಥಗಳನ್ನು ನಾನು ನಿನಗೆ ದೊಡ್ಡ ಮಹತ್ವದ ಕ್ರಿಯೆಗಳನ್ನು ಮಾಡಬೇಕು ನಾನು ಮಹತ್ವದ ಕ್ರಿಯೆಗಳನ್ನು

ನಿನ್ನಿಂದ ಮಾಡುವ ನಿನ್ನ ಬಲದಲ್ಲಿ ಮಾಡಿರುವ ಎಲ್ಲವೂ ಸಾಧ್ಯಂಟು ನನ್ನ ಇಷ್ಟಾರ್ಥಗಳನ್ನು ಆತನು ನೆರವೇರಿಸುವನು ಸರಿಪಡಿಯಾದ್ರೂ ನೆರವೇರುತ್ತುವ ಅದು ಸರಿ ಇಲ್ಲಾಂದ್ರೆ ಸರಿ ಮಾಡಿನಾದ್ರೂ ಮಾಡಿ ಮುಗಿಸುತ್ತಾರೆ ನಿನಗೆ ತಿಳಿಯಲಾರದಂತ ಗೂಢಗಳನ್ನು ದೇವರು ದೊಡ್ಡ ಮಹತ್ವದ ಕ್ರಿಯೆಗಳನ್ನು ನಿನಗಾಗಿ ಮಾಡುತ್ತಾರೆ ಈ ಬೆಳಗಿನ ಜಾವದಲ್ಲಿ ಒಂದು ವಚನವನ್ನು ನಾನು ಓದುತ್ತಾ ಇದ್ದೆ ಆ ವಚನವನ್ನು ಎಲ್ಲರೂ ತೆಗೆದು ಹೋದಲ್ಲಿ ರೆಂಡದಿಗ அத்தியாயம் இருபத்தி ஒன்றாவது வசனம் இப்பத்தா ஒன்றே வசனம் எடுத்து நம்ம வாசிக்கலாம் தேசமே பயப்படாத தேசமே பயப்படாத மகிழ்ந்து களி கூறு ஆமே என் கரங்களை தட்டலாமா எல்லாரும் அல்லே இல்லையா பெரிய காரியம் யாரு செய்யறது தொட்ட மகத்தான கிரியகுடி யாரு மாடுவது எல்லாம் இங்க பைபிள பாக்காதீங்க எல்லாரும் கவனிசோனா கர்த்தர் பெரிய காரியங்கள் செய்வா தேவரு தொட்ட காரியவனு மாடுத்தாரு ஆமேன்

ಸಂದೇಹ ಪಟ್ಟ ಒಣ ನಡಕಾದ ಸಂದೇಹ ಸಂಶಯ ಪಟ್ರೆ ಏನು ನಡೆಯೋದಿಲ್ಲ ವಾರ ವಾರ ಒಗ್ಗಿಡ ಕತ್ತದ ಹರ್ಕದ ವಾರ ವಾರ ನಿಮ್ಮ ಬಳಿಯಲ್ಲಿ ಕೂಗುವಂತ ಕೆಲಸವಾಗಿದೆ ನನ್ನ ಒಂದು ಆಸಕ್ತಿ ಏನಾಗಿದೆ ಅಂದರೆ ನೀವೆಲ್ಲ ಆಶೀರ್ವಾದವಾಗಿರಬೇಕು ಅದಕ್ಕಾಗಿಯೇ ಹೇಳುತ್ತೇನೆ ನೀವೆಲ್ಲರೂ ಉತ್ಸಾಹ ಉಳ್ಳವರಾಗಿರ್ರಿ ಸ್ವಲ್ಪ ಆಸಕ್ತಿ ಉಳ್ಳವರಾಗಿರಬೇಕು ನಡಕಬಹುದು ಎಲ್ಲಾ ಎಲ್ಲಿ ನಡೆಯುತ್ತದೆ ಅದು ನಿಮ್ಮ ಒಂದು ನಂಬಿಕೆಯಾಗಿದೆ ಅಪನಂಬಿಕೆ ಇನ್ನು ಸರಿಯಾದ ಬದಿಲ ಪೆಟ್ಟುಕೊಳ್ಳಾಮ ಅದಕ್ಕಾಗಿ ನಾವು ಇನ್ನು ಸರಿಯಾದ ಉತ್ತರ ಪಡೆದುಕೊಳ್ಳದವರಾಗಿದ್ದೇವೆ ನಾವು ಉತ್ಸಾಹ ಉಳ್ಳವರಾಗಿರಬೇಕು வாக்காடிகளிர சேத மீன் குடிக்கிற பேக்கீனா ರಾತ್ರಿ ಎಲ್ಲಾ ಪ್ರಯಾಸ ಪರ ಆತನು ರಾತ್ರಿ ಎಲ್ಲಾ ಪ್ರಯಾಸ ಪಟ್ಟನು ಕಡಿಗಿಲ್ಲ ಆದ್ರೆ ಒಂದು ಮೀನು ಆತನಿಗೆ ಸಿಗಲಿಲ್ಲ ಆತನ ಬಳೆಗಳನ್ನು ತೊಳಿತಾ ಇದ್ದಾನೆ ಆ ಭಾಗಕ್ಕೆ ಜಾಗಕ್ಕೆ ಯೇಸು ಸ್ವಾಮಿ ಬಂದು ಪೇತ್ರನೇ ಎಡಂಗ್ ಹುಡುಗ್ರಿ ಅಂತ ಧೋನಿಯಲ್ಲಿ ನನಗೆ ಸ್ವಲ್ಪ ಸ್ಥಳವನ್ನು ಕೊಡ್ತೀಯಾ ಏನನ್ನು ಕೇಳಿದ್ರು ಲೋಕ ಐದನೇ ಅಧ್ಯಾಯದಲ್ಲಿ ಇಪ್ಪತ್ತ ಆರನೇ ವಚನವನ್ನು ನಾವು ಹೋದನಾ ஆச்சரியப்பட்டு யார தேவனை மகிமைப்படுத்தினார்கள் அல்லாமல் அவர்கள் பயம் நிறைந்தவர்களாகி ಅವರ ಬೆರೆಗಾಗಿರುವ ಕಾರ್ಯವನ್ನು ನೋಡಿ ಎಂದು ಅಪೂರ್ವ ಸಂಗತಿಯನ್ನು ದೇವರು ಯಾರಾಗಿದ್ದಾರೆ ಆತನು ಹೊತ್ತು ಮಹಾ ದೊಡ್ಡ ಅದ್ಭುತಗಳನ್ನು ಮಾಡುವಂತ ದೇವರಾಗಿದ್ದಾರೆ எல்லா ஜனத்தின் சுவேஷத்தை அறிவிக்கிற ஆமே பரலோக்குவார்த்தையு சார்த்தா முடிச்ச பிறகு எல்லா முகித நத்தர ಪಡಗ ಕೊ ಆ ಪೇತ್ರನ ಹೃದಯ ದೇವರಿಗೆ ಚೆನ್ನಾಗಿ ಗೊತ್ತಿತ್ತು ಇಲ್ಲಿ ಬಂದಿರುವ ಪ್ರತಿಯೊಬ್ಬರ ಹೃದಯ ದೇವರಿಗೆ ಗೊತ್ತಿದೆ ಆಮೇಲೆ ನೀವು ನಂಬಿರಿ ಅದೇ ಸತ್ಯವಾಗಿದೆ ಹೃದಯತೆ ಪಾತ್ರ ಆತನ ಹೃದಯವನ್ನು ದೇವರು ಕಂಡರು

ನೋಡಿ ಹೇಳುತ್ತಿದ್ದಾರೆ ನಾಲ್ಕನೇ ವಚನವನ್ನು ಓದ ಐದು ನಾಲ್ಕು ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಯಾರು ಹೇಳಿದ್ದು ಏಸು ಅಲೇ ಲೂಯಾ ಅಲ್ಲೇ ಲೂಯಾ ಆಳತಕ್ಕಿ ವಲಯ ಪೋಡು ಯೇಸು ಸ್ವಾಮಿ ಸೀಮೋ ಹೇಳುತ್ತಿದ್ದರೆ ಆಳವಾದ ಸ್ಥಳಕ್ಕೆ ಹೋಗಿ ನೀನು ಬಳೆಯನ್ನು ಹಾಕು ಹೆಂಗ ವಲಯ ಪೋಣ ನೀವು ನಾವು ಎಲ್ಲಿ ಬಳೆ ಹಾಕಬೇಕು எல்ல சொல்லுக்கு வந்து போடுறீங்க எஸ் ஜன வந்து அச நீல்வா போட மாட்டீங்களா நீள பாசின கதை சொல்றாங்க ಬಲೆ ಅಂದ್ರೆ ಇದೆ ಅರ್ಥ ಬಲೆ ಅಂದ್ರೆ ಇದೆ ಅರ್ಥವಾಗಿದೆ ಹೆಂಗೋ ಒಂದು ಪೋಣಮ್ಮ ಹೊಲ ಎಲ್ಲಿ ಬಂದು ಹಾಕಬೇಕು ಬಳೆ ಆಳತ್ರ ಒಂದು ಪೋಣು ಆಳಕ್ಕೆ ಬಂದು ಹಾಕಬೇಕು ತೂಂಗುದಲ್ಲ ಬೆಡ್ ಶೀಟ್ ಹಾಕ್ಕೊಂಡು ಮಲಗಿ ನಿದ್ದೆ ಮಾಡುವುದಲ್ಲ ಆ ಆಳೆ ಲೂಯ್ಯಾಲೆ ಲೂಯಾ ಆಳತ್ರ ಆಳದಲ್ಲಿ ಬಳೆ ಬಲೆಯನ್ನು ಹಾಕುವಾಗ ನೀನು ಅದು ಅದ್ಭುತವನ್ನ ಅಪೂರ್ವ ಕಾರ್ಯವನ್ನು ಅದ್ಭುತವನ್ನು ನೋಡುವುದಕ್ಕೆ ಸಾಧ್ಯ ಉಂಟು ಆಳದಲ್ಲಿ ಹೋಗಿ ಬಳೆ ಹಾಕು ಅಂತ ಹೇಳುತ್ತಿದ್ದಾರೆ ಆಗ ಪೇತ್ರ ಹೇಳುತ್ತಿದ್ದಾರೆ ನಾನು ರಾತ್ರಿ ಎಲ್ಲಾ ಪ್ರಯಾಸ ಪಟ್ಟೆ ಲೂಯ್ಯ ಪ್ರಯಾಸ ಪಟ್ಟು ನಿಮ್ಮ ಪ್ರಯಾಸಕ್ಕೆ ನಿಮ್ಮ ಇಷ್ಟಾರ್ಥ ಅದು ಬೇರೆ அதுகத்துல போய்ரா ஆடுவே வந்து ஆளக்கெல்லாம் பேத்திராது ஜீவனொர மீன் பிடிச்சிருக்க எட்டோ பாரி மீன் நிடிதார் நிறைய போட்டும் ஆழக்கெண்டு தோணி மீன் ஆத்தனி சிக்கோ

அவரு ஏராளவாத மீனையின் படி வலைய போட்டதுக்கு ஏராளவாத மீன்ரா இல்லை அதற்கு முன்னாடி இதுக்கு முன்னாடி ಹಿಡಿದವರೇ ನೀವು ಆ ದೇವರ ಮಾತಿಗೆ ಹಾಗೆ ವಿಧೇಯತೆ ಉಳ್ಳವರಾಗುವಾಗ ಆಮೇನ್ ಆಶೀರ್ವಾದವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಮೊದಲನೇದಾಗಿ ದೇವರ ರಾಜ್ಯ ಆತನ ನೀತಿಯನ್ನು ನಾವು ಹುಡುಕುವವರಾಗಿರಬೇಕು ಆಶೀರ್ವಾದ ಎಲ್ಲಾ ಆಶೀರ್ವಾದಗಳು ಇದೆ ಇಸ್ರಾಯಲ್ ಜನರು ಪ್ರತಿಯೊಬ್ಬರು ಈಗಿತ್ ಐಗುಪ್ತ ದೇಶದಿಂದ ಬಿಡಿಗಡೆಯಾಗಿ ಹೊರಗಡೆ ಬಂದರು ಪ್ರತಿ ಪ್ರತಿಯೊಬ್ಬರನ್ನು ಕರ್ಕೊಂಡ್ ಬರ್ತಾ ಇದಾರೆ ಬಿಡುಗಡೆ ಆಯ್ತು ಎಂಬುದಾಗಿ ಒಂದು ಸಂತೋಷ ಸಂತೋಷಮ್ಮ ಅವರೆಲ್ಲೂ ಸಂತೋಷವಾಗಿ ಉತ್ಸಾಹ ಉಳ್ಳವರಾಗಿ ಹೊರಗಡೆ ಬರ್ತಿದ್ದಾರೆ ಆ ಬಂದ ನಂತರ ಸಮುದ್ರಕ್ಕೆ ಇರಕ್ಕೆ ಮುಂದೆ ನೋಡುವಾಗ ಪಕ್ಕದಲ್ಲಿ ಕೆಂಪು ಸಮುದ್ರ ಇದೆ ಹಿಂದೆಗಡೆ ತಿರುಗಿ ನೋಡುವಾಗ ಪರೋಹರನ ಶೈನ್ಯ ಬರ್ತಾ ಇದೆ ಈ ಜನರಿಗೆಲ್ಲ ಭಯ ಆಯ್ತು ಅವರೆಲ್ಲ ಕಠಿಣವಾದವರು ಮೊರಡೋ ಜನ ಅವರೆಲ್ಲ ತುಂಬಾ ಕಠಿಣವಾದಂತ ಜನ ಈ ಇಸ್ರಾಯಿಲ್ ಜನರನ್ನು ಸಾಧಾರಣವಾಗಿ ಅವರು ಬಿಡೋದು ಬಿಡೋಂಗಿಲ್ಲ ಹಾಗೆ ಹೊಡ್ದು ತನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ கீழ்படியில் கொன்றுவான் அவரு மாத்திக்கு விதைத்து ஆகலாந்திர கொண்டாக்குத்தாரு பயப்படுறாங்க பயப்படுத்தாரு அந்த பார்வனுடைய அந்த இடத்துல இருந்து அதெல்லாம் அந்த உபாதிரங்கள்லாம் அவங்க பார்த்து பார்த்து ரொம்ப ಯಾಕಂದ್ರೆ ಪರೋಹನ ಸ್ಥಳದಲ್ಲಿ ಐಗುಪ್ತ ದೇಶದಲ್ಲಿ ಇದ್ದು ಅಲ್ಲಿ ಎಲ್ಲಾ ಅನುಭವಿಸಿ ಅವರೆಲ್ಲ ಮನ ಮುರಿದವರಾಗಿ ನೊಂದವರಾಗಿದ್ದಾರೆ ಎಲ್ಲಾ ಮೋಸೆಯ ಬಳಿಯಲ್ಲಿ ಮೊರೆ ಇಟ್ಟರು ಮೋಸೆ ಯಹೋವನ ಬಳಿಯಲ್ಲಿ ಮೊರೆ ಇಟ್ಟನು ದೇವರು ಹೇಳದ್ರು ನಿನ್ನ ಕೈಯಲ್ಲಿ ಏನಿದೆ ನನ್ನ ಕೈಯಲ್ಲಿ ಇದೆ ಸ್ವಾಮಿ ಸಮುದ್ರಕ್ಕೆ ಸಮುದ್ರಕ್ಕೆ ನೇರವಾಗಿ ನೀನ ಚಾಚು உடனே மோசாகி கோலு கூடலேருந்து ஆமேனும் எடுத்து வார்த்தையின் படி யோவன மாதிரி மோசை அத்புதான் நடித்து மாத்தின பிரே நீங்க சத்திய வேதுவவராக